ಹಲೋ ಗೆಳೆಯರೆ, welcome back to my video. So ಏನಪ್ಪ ಅಂತಂದರೆ ಇವಾಗ ಏನು ಕಾಣಿಸ್ತಿದೆ, ಕ್ಲಾಸ್ ಎ ಸ್ಟೂಡೆಂಟ್ಸ್ಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ವಲ್ಪ ಎರರ್ ಆಗಿದೆ. ಸೊ ಹಂಗಾಗ್ಬಿಟ್ಟು ಅದರದ್ದು ಒಂದು ಪ್ರಾಬ್ಲಮ್ ಸಾಲ್ವ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರೆಲ್ಲ K C E T two thousand twenty four K E through admission ಮಾಡ್ಸೋಕ್ಕೆ ಯಾರೆಲ್ಲ ಇವಾಗ ಕೌನ್ಸಿಲಿಂಗ್ ಪಾರ್ಟಿಸಿಪೇಟ್ ಮಾಡ್ತಿದ್ರೋ, ಸೊ ಹಂಗಾಗ್ಬಿಟ್ಟು ಅವ್ರಿಗೆ ಈ ಒಂದು ವಿಡಿಯೋ. ಇವಾಗ ಏನಪ್ಪ ಅಂತಂದರೆ ಇದನ್ನು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಲಿಸ್ಟಲ್ಲಿ ನಿಮ್ಗೆ ಏನೇನೆಲ್ಲ ಪ್ರಾಬ್ಲಮ್ ಆಗಿದೆ, ಲೈಕ್ ಏನೇನೆಲ್ಲ ಹೇಳ್ತೀನಿ ನೋಡಿರಿ. ಸದ್ಯಕ್ಕೆ ನಿಮ್ಮ ಇನ್ಕಮ್ ಜೀರೋ ಬರ್ತಿರ್ಬೋದು. ಆ್ಯಂಡ್ ನೀವು ಕೆಲವೊಂದಿಷ್ಟು category, for example S C, O B C ಅಥವಾ ಈ ಕೆಲವೊಂದಿಷ್ಟು ಬೇರೆ ಬೇರೆ ಕೋಟೆ ಇದಾವೆ. ಆ ಕೋಟೆ ಬಿಟ್ಟು ನಿಮಗೆ ಜನರಲ್ ಮೆರಿಟ್ ಅಂತಲೇ ಬರ್ತಿರ್ಬೋದು ಕ್ಯಾಟಗರಿ. ಆ್ಯಂಡ್ ಅದನ್ನು ಬಿಟ್ಟು ಕನ್ನಡ ಮೀಡಿಯಮ್ ಇದ್ದರೂ ಕೂಡ ಕನ್ನಡ ಮೀಡಿಯಮ್ ಬರದೇ ಇರ್ಬೋದು. ಆ್ಯಂಡ್ ನೀವು ರೂರಲ್ ಇದ್ದರೂ ಕೂಡ ರೂರಲ್ ಬರದೇ ಇರ್ಬೋದು. ಆ್ಯಂಡ್ ಎಚ್ ಕೆ ಇದ್ದು ಕೂಡ ಎಚ್ ಕೆ ಬರದೇ ಇರೋದು. ಆ್ಯಂಡ್ ಇನ್ಕಮೇ ತೋರಿಸ್ತಿಲ್ಲ. ಓಕೆ, ಜೀರೋ ಬರೋದು ಏನಪ್ಪ ಅಂತಂದರೆ ಕೆಲವೊಂದಿಷ್ಟು ಆರ್ ಡಿ ನಂಬರ್ ನೀವು ಅಪ್ಡೇಟ್ ಮಾಡದೇ ಇರ್ಬೋದು. ಇವನ್ನೆಲ್ಲನೂ ಕೂಡ ಗಮನದಲ್ಲಿಟ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕೆ ಈ ರೀತಿ ಆಯಿತು, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಂದ್ರೆ ಏನು ಮಾಡಬೇಕು? ಸರಿ, ನೀವು ಫಸ್ಟ್ ಆಫ್ ಆಲ್ ಏನು ಹೇಳ್ಬಿಡ್ತೀನಿ ನೋಡ್ರಿ, ನಿಮ್ಮದು ಇವಾಗ ಏನು ಕೂಡ ನಿಮ್ಮ ಕೈಯಾರೆ ಏನು ಮಾಡೋಕ್ಕಾಗಲ್ಲ. ಓಕೆ, ಏನೇ ಮಾಡೋದಿತ್ತಂದ್ರೂ ಕೆ ದವ್ರು ಮಾಡಬೇಕು. ಹಾಗಾದ್ರೆ ನೀವೇನು ಮಾಡಬೇಕು? ಕೆಲವೊಂದಿಷ್ಟು ನೀವು ಕೂಡ ಮಾಡ್ತೀರಿ ಅಂದರೆ ಮಾಡಿರಿ, ಬಟ್ ಅದು ಹಂಡ್ರೆಡ್ ಪರ್ಸೆಂಟ್ ಅಂತ ಆಗಲ್ಲ, ಏನೋ ಒಂದು ಒನ್ ಪರ್ಸೆಂಟ್ ಚಾನ್ಸ್ ಅಷ್ಟೇ. ಏನಂತಂದರೆ ಇವಾಗ ನೋಡಿರಿ, ಕೆದವರು ಇವಾಗ ಏನು ಲಿಂಕ್ ಬಿಟ್ಟಿದ್ದಾರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಒಂದು ಲಿಸ್ಟು, ಅದ್ರಲ್ಲಿ ನಿಮ್ದು ರಾಂಗ್ ಇದೆ ಅಂದ ತಕ್ಷಣ ನೀವು ಯಾರು ಕೂಡ ಗಾಬರಿ ಆಗಬೇಡ್ರಿ. ಅದೇನೇ ಕೂಡ ಪ್ರಾಬ್ಲಮ್ ಆಗಿದ್ರು ಕೂಡ ಕೆ ದವ್ರದಾಗಿರ್ತದೆ. ಇವಾಗ ನೋಡಿರಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇನ್ನೂ ಕೂಡ ಕಂಪ್ಲೀಟಾಗಿ ಇನ್ನೂ ಕೂಡ ಆಗಿಲ್ಲ. ಆ್ಯಂಡ್ ನಿನ್ನೆ ಸಂಡೇ ಇರೋ ಕಾರಣ ಸೊ ಹಂಗಾಗ್ಬಿಟ್ಟು ಪ್ರೋಗ್ರೆಸ್ಸಲ್ಲಿ ಇನ್ನೂ ಕೂಡ ಜಾಸ್ತಿ ನಡೀತಾ ಇದೆ. ಸೊ ಹಂಗಾಗ್ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ದು ಇವತ್ತು ಇನ್ನೊಂದು ಸರ್ತಿ ರಿವೈಸ್ಡ್ ಆಗಿ ಬಿಡೋ ಚಾನ್ಸಸ್ ಜಾಸ್ತಿನೇ ಐತೆ. ಆ್ಯಂಡ್ ಲಿಸ್ಟ್ ಬಿಟ್ಟಿಲ್ಲ ಅವರು, ಜಸ್ಟ್ ಏನೋ ಒಂದು ಲಿಂಕ್ ಬಿಟ್ಟಿದ್ರೆ ನೀವು ಏನೇನೆಲ್ಲ ಬಂದಿದ್ದೀರ ಅಂತ ನೋಡ್ಕೋರ ಅಂತ ಹೇಳಿದ್ರೆ, ಆ್ಯಂಡ್ ಅವರು ಎಲ್ಲನೂ ಕೂಡ ಟೋಟಲ್ ಟೋಟಲಾಗಿ ಎಲ್ಲ ಸ್ಟೂಡೆಂಟ್ಸ್ದು ಒಂದು ಲಿಸ್ಟ್ ಬಿಡಬೇಕು, ಬಿಡ್ತಾರೆ. ಓಕೆ, ಬಿಡ್ತಾರೆ, ಬಟ್ ಬಿಟ್ಟಿಲ್ಲ ಸದ್ಯಕ್ಕಂತೂ. ನೀವು ಏನು ಕೂಡ ಮಾಡಿಬಿಡ್ರಿ. ಸಾಧ್ಯ ಆದರೆ ಒಂದು ಕೆಲಸ ಮಾಡಿರಿ, ಹೋಗ್ಬಿಟ್ಟು ಓಕೆ ನಿಮ್ಗೆ ಎಲ್ಲೂ ಕೂಡ ಸಿಗ್ಲಿಕ್ಕೆ ಸಿಕ್ಕಿಲ್ಲ ಅಂತಂದರೆ ನಮ್ಮ ಓಕೆ ಇಲ್ಲಿ ಎಲ್ಲಾದರೂ ಕಮೆಂಟ್ ಸೆಕ್ಷನ್ ಹಾಕಿರ್ತೀನಿ, K E O email I D email I D ಹಾಕಿರ್ತೀನಿ, ಆ್ಯಂಡ್ ದೂರವಾಣಿ ಸಂಖ್ಯೆ ಅಂತ ಇರ್ತದೆ, ಎರಡು ಹಾಕಿರ್ತೀನಿ. ಅವು ಕಾಲ್ ಆದರೂ ಮಾಡಿರಿ, ಇಮೇಲ್ ಆದರೂ ಮಾಡಿರಿ. ಇದರಿಂದ ನಿಮ್ಮ ಸಾಲ್ವ್ ಆಗುತ್ತಂತಲ್ಲ, ನಿಮ್ಮ ಏನೇ ಪ್ರಾಬ್ಲಮ್ ಇದ್ದರೂ ಕೇಳ್ಕೊರಿ. ಆ್ಯಂಡ್ ಇನ್ನೊಂದು, ನಿಮ್ಮ ಟ್ವಿಟ್ಟರ್ ಅಕೌಂಟ್ ಇತ್ತಂತಂದರೆ ಆದಷ್ಟು ಅವ್ರನ್ನ ಟ್ಯಾಗ್ ಮಾಡಿಬಿಟ್ಟು ಕೇಳ್ರೆ ಅವ್ರು ರೆಸ್ಪಾನ್ಸ್ ಮಾಡೇ ಮಾಡ್ತಾರೆ. ಯಾಕೆ ಯಾಕಂದ್ರೆ ನಾನು ಟ್ವಿಟ್ಟರ್ ಯೂಸ್ ಮಾಡೋ ಕಾರಣ ನಾನು ಎಷ್ಟೋ ಸರ್ತಿ ಕೆಲವೊಂದಿಷ್ಟು ಕ್ವಶನ್ಸ್ನ ಕೇಳಿದಾಗ ಅವಕ್ಕೆ ಆನ್ಸರ್ ಮಾಡಿದ್ದಾರೆ. ಸೊ ಹಂಗಾಗ್ಬಿಟ್ಟು ಹೇಳ್ತಿದ್ದೀನಿ, ನೀವು ಇದ್ದರೆ ಟ್ವಿಟ್ಟರ್ ಮಾಡಿರಿ, ಇಲ್ಲಾಂತಂದರೆ ನೀವು ಇಮೇಲ್ I D phone ಮಾಡೋದ್ರಿಂದ ಅವ್ರು ಫೋನ್ ಪಿಕಪ್ ಮಾಡಲ್ಲ ಅಥವಾ ನೀವು ಇಮೇಲ್ ರೆಸ್ಪಾನ್ಸ್ ಕೂಡ ಮಾಡಲ್ಲ. ಬಟ್ ನೀವು ಜಾಸ್ತಿ ಸ್ಟೂಡೆಂಟ್ಸ್ ಜಾಸ್ತಿ ಈ ಥರ ಮಾಡೋದ್ರಿಂದ ಓಕೆ ನಾನು ಅದಕ್ಕೆ ಹೇಳ್ತಿದ್ದೀನಿ, ನಿಮ್ಮ ಫ್ರೆಂಡ್ಸು ಕೂಡ ಹೇಳ್ರಿ, ಈ ಥರ ನಿಮ್ದು ಏನೇ ಕೂಡ ಸಮಸ್ಯೆ ಇದ್ದರೂ ಕೂಡ ಅವ್ರ ಫೋನಲ್ಲೂ ಕೂಡ ಮಾಡಿರಿ. ಈಗ ಜಾಸ್ತಿ ಜನ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಪ್ರಾಬ್ಲಮ್ ಅಂತೂ ಸಾಲ್ವ್ ಮಾಡಿ ಕಳಿಸ್ತಾರೆ, ಬಟ್ ಬೇಗ ಮಾಡ್ತಾರೆ ಅಂತ ಹೇಳೋದು. ಇವಾಗ ಅಂದರೆ ನಾಡಿದ್ದು ಸಾಲ್ವ್ ಆಗೋದು ನಾಳೆನೇ ಬರ್ಬೋದು. ಅಂದರೆ ನಿಮ್ಮದು ಹೇಳಿದೆ ನಾನು, ನೀವು ಒಂದು ಒಂದು ಸ್ಟೂಡೆಂಟ್ದು ಈ ಥರ ಆಗಿಲ್ಲ, ಎಲ್ಲ ಸ್ಟೂಡೆಂಟ್ದು ಕೂಡ ಆಲ್ಮೋಸ್ಟ್ ಏನಪ್ಪ ಅಂತಂದರೆ ಫಿಫ್ಟಿ ಪರ್ಸೆಂಟ್ ಮೇಲೆ ಸ್ಟೂಡೆಂಟ್ಸ್ ಏನಾಗಿದೆ ಅಂತಂದರೆ ಇನ್ಕಮ್ ಜೀರೋ ಬರೋದಾಗಿರ್ಬೋದು, ಕೆಲವೊಂದಿಷ್ಟು ಕನ್ನಡ ಮೀಡಿಯಮ್ ಇದ್ದರೂ ಕನ್ನಡ ಮೀಡಿಯಮ್ ತೋರಿಸ್ತಿರ್ಬೋದು, ಕ್ಯಾಟಗರಿ ಚೇಂಜ್ ಆಗಿ ಬರೋದು, ಎಲ್ಲನೂ ಕೂಡ ಸಮಸ್ಯೆ ಆಗಿತ್ತು ಅಂತಂದರೆ ಇನ್ನೂ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಷನ್ ಪೆಂಡಿಂಗ್ ಎಲ್ಲಿದೆ ಅಂತ ಅರ್ಥ. ಯಾರ್ದೋ ಒಂದು ಸ್ಟೂಡೆಂಟ್ ಆಗಿತ್ತು ಅಂತಂದರೆ ಏನೋ ಡಾಕ್ಯುಮೆಂಟ್ ಇವರು ಅಪ್ಲಿಕೇಶನ್ ಹಾಕುವಾಗ ಏನೋ ತಪ್ಪು ಮಾಡಿದ್ದಾರೆ ಅಂತ ಅನ್ಕೋಬೋದು. ಬಟ್ ಈಗ ಏನಾಗಿದೆ, ಎಲ್ಲ ರ್ಯಾಂಡಮಾಗಿ ನಾನು ನೋಡಿದ ಪ್ರಕಾರ ಎಲ್ಲ ಕಾಮೆಂಟ್ ಸೆಕ್ಷನಲ್ಲಿ ನಾನು ನೋಡ್ತೀನಲ್ಲ, ಭಾಳಷ್ಟು ಸ್ಟೂಡೆಂಟ್ ಈ ರೀತಿ ಆಗಿದೆ ಅಂದರೆ ಕೇಳಿದವ್ರು ನಿಮ್ಗಂತೂ ಒಂದು ಹೇಳ್ತೀನಿ, ಮೋಸ ಅಂತೂ ಮಾಡಲ್ಲ. ಓಕೆ, ಅದನ್ನ ನೆನ್ಪು ನೆನ್ಪಿಡ್ಕೋರಿ, ಒಂದೇ ಒಂದು ಸ್ಟೂಡೆಂಟ್ಸು ಕೂಡ ಅವ್ರು ಮೋಸ ಮಾಡಲ್ಲ.
ಇನ್ ಕೇಸ್ ನಾವು ಒಂದು ಏನು ಹೇಳ್ತೀನಿ ಅಂತಂದರೆ, ಈ ಒಂದು ವಿಡಿಯೋದಲ್ಲಿ ಯಾರಾದರೂ ನಿಮ್ಮ ನಿಯರ್, ಓಕೆ, ನಿಮಗೆ ಮಲ್ಲೇಶ್ವರಂ ನಿಯರ್ ಇತ್ತಂದರೆ ಹೋಗಿಬಿಟ್ಟು ಸಾಧ್ಯ ಆದರೆ ನಿಯರ್ ಇದ್ದರೆ ನಾನು ಹೇಳ್ತಿದ್ದೀನಿ, ದೂರ ಇದ್ದವರು ಕೂಡ ಹೇಳ್ತಿದ್ದೀನಿ ನಾನು, ಯಾರು ಕೂಡ ಕೆ ಬೆಂಗಳೂರಿಗೆ ಹೋಗ್ಬೇಡ್ರಿ, ಇನ್ನೂ ಟೂ ಡೇಸ್ ವೇಟ್ ಮಾಡಿರಿ. ಅವರಾಗೆ ಏನು ಹೇಳ್ತಾರೆ ಕೆಲವೊಂದಿಷ್ಟು ನಾನು ಕೂಡ ಆ ಸ್ಟೂಡೆಂಟ್ಸ್ ಕಡೆಯಿಂದ ಫೋನ್ ಕಾಲ್ ಮಾಡಿದವರು ಅವ್ರು ನನ್ನ ಮೆಸೇಜ್ ಹಾಕಿದ್ರೆ, ಅಣ್ಣ ನಾನು ಏನಂತಂದರೆ ಕೆದವ್ರಿಗೆ ಫೋನ್ ಮಾಡಿದ್ದೆ ಎಷ್ಟೋ ಸರ್ತಿ ಫೋನು ಅಂದರೆ ನಾನು ಕಾಲಿಂಗ್ ಲೈನ್ ಅಂತ ಕರೀತಾರೆ, ಅಂದರೆ ನಿಮ್ಮ ಹದಿಮೂರು ಹನ್ನೆರಡು ಅಂತ ಬರ್ತದೆ. ಅಷ್ಟು ಸ್ಟೂಡೆಂಟ್ಸ್ ಆಗಿದ ತಕ್ಷಣ ನಮ್ಮದು ಫೋನ್ ಕಾಲ್ ಬರ್ತದೆ. ಅವಾಗ ಸ್ವಲ್ಪ ಮಾತಾಡಿದೆ ಅಣ್ಣ, ನಂದು ಏನಂತಂದರೆ ಅವ್ರ ಅಪ್ಲಿಕೇಶನ್ ನಂಬರು ಕೂಡ ಇಸ್ಕೊಂಡಿದ್ದಾರೆ. ಅವ್ರು ಏನು ಹೇಳಿದ್ರು ಅಂತಂದರೆ ಇವತ್ತು ಇನ್ನೊಂದು ಸರ್ತಿ ಲಿಂಕ್ ಬಿಡ್ತೀವಿ, ಇನ್ನೊಂದು ಸರ್ತಿ ಚೆಕ್ ಮಾಡ್ಕೋರಿ, ಸ್ವಲ್ಪ ಎರರ್ ಆಗಿದೆ ಅಂತಂದು ಹೇಳಿದ್ರಂತ. ಸೊ ಹಂಗಾಗ್ಬಿಟ್ಟು ಯಾರು ಕೂಡ ವರಿ ಬೇಡ, ಸಾಧ್ಯ ಆದಷ್ಟು ಇನ್ನೂ ಒಂದು ಟೂ ಡೇಸ್ ವೇಟ್ ಮಾಡಿರಿ. ಇನ್ ಕೇಸ್ ನಿಯರ್ ಯಾರಾದರೂ ಇದ್ದರೆ, ಮಲ್ಲೇಶ್ವರಂ ನಿಯರ್ ಇತ್ತಂದರೆ ಕೆ ಎಫ್ ಸಿಗೆ ಹೋಗ್ಬಿಟ್ಟು ವಿಸಿಟ್ ಕೊಡಿರಿ, ನಿಮ್ದು ಏನೋ ಸಮಸ್ಯೆ ಅಂದ್ರೆ ಕೇಳ್ಕೊರಿ. ಅವ್ರು ಏನು ಹೇಳ್ತಾರೋ ಅದನ್ನು ಬಂದುಬಿಟ್ಟು ನೀವು ನಮ್ಮ ಕಮೆಂಟ್ ಹಾಕ್ಲ ಹಾಕ್ರಪ್ಪ, ಯಾಕಂತಂದ್ರೆ ಬೇರೆಯವ್ರು ಕೂಡ ತಿಳ್ಕೊತಾರೆ ಇದರಿಂದ. ಅಥವಾ ನನಗಾದ್ರೂ ಮೆಸೇಜ್ ಮಾಡಿರಿ, ಇನ್ಸ್ಟಾಗ್ರಾಮಲ್ಲಿ ಇರ್ತೀನಿ ನೋಡ್ರಿ, ಬೇಕಾದ್ರೆ ನಂಗೆ ಮೆಸೇಜ್ ಹಾಕ್ರಿ, ನಾನು ಎಲ್ಲರೂ ಕೂಡ ಗ್ರ್ಯಾಂಡಮ್ಮೆ ಗ್ರೂಪಲ್ಲಿ ಅಥವಾ ಇನ್ನೊಂದು ಸರ್ತಿ ಯೂಟ್ಯೂಬಲ್ಲಿ ಆದರೂ ಹೇಳ್ತೀನಿ. ಸರಿ, ಇಷ್ಟೇ ಏನಿಲ್ಲ, ನೀವು ಭಯ ಪಡಬೇಡ್ರಿ. ಕ್ಲಾಸ್ ಸ್ಟೂಡೆಂಟ್ಸ್ಗೆ ಸಪ್ರೇಟಾಗಿ ಅವ್ರು ಬಂದು ಲಿಂಕ್ ಬಂದ ತಕ್ಷಣ ಕ್ಲಾಸ್ ಸ್ಟೂಡೆಂಟ್ಸ್ ಗಾಬರಿ ಆಗಿದ್ದಾರೆ. ಯಾಕಂದರೆ ನಿಮ್ಮ ರಾಂಗ್ ಎಲ್ಲರೂ ಕೂಡ ರಾಂಗ್ ಆಗಿದ್ದೋ, ನಿಮ್ದು ಒಬ್ರದಲ್ಲ. One to two days wait ಮಾಡಿರಿ, ಎಲ್ಲನೂ ಕೂಡ ಸಾಲ್ವ್ ಆಗ್ತದೆ. ಇನ್ನೊಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಲಿಂಕ್ ಬಿಟ್ಟಲ್ಲ, ಇದೊಂದು ಜಸ್ಟ್ ಏನಪ್ಪ ಅಂತಂದರೆ ಒಂದು ನಿಮಗೆ ಹಂಗೆ ಒಂದು ಡ್ಯಾಶ್ ಬೋರ್ಡ್ ನೋಡಿ ಅಂತ ಕೊಟ್ಟಿದ್ದಾರೆ ಹೊರತು ಇದೇ ಫೈನಲ್ ಅಲ್ಲ. ನಿಮ್ದು ಯಾವಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಲಿಪ್ ಕೈಯಲ್ಲಿ ಬರ್ತದೋ ಅದು ನಿಮ್ಮ ಫೈನಲ್. ಆ ಲಿಂಕ್ ಬಂದಾದ ತಕ್ಷಣ ನೀವು ಯಾವಾಗ ನಿಮ್ಮದು ಅಪ್ಲಿಕೇಶನ್ ನಂಬರ್ ಹಾಕಿಬಿಟ್ಟು ಡೇಟ್ ಆಫ್ ಬರ್ತ್ ಹಾಕ್ಬಿಟ್ಟು ಒಂದು ಸ್ಲಿಪ್ ಬರ್ತದೋ ಅದು ನಿಮ್ಮ ಫೈನಲ್ ಆಗಿರ್ತದೆ. ಅದರಲ್ಲಿ ನಿಮ್ಮ ಏನೇನೆಲ್ಲ ಎಸ್ ಆರ್ ನೋ ಅಂತ ಇರ್ತವೋ ಅದು ಫೈನಲ್. ಅಲ್ಲಿವರೆಗೂ ಇದ್ಯಾವುದು ಕೂಡ ಫೈನಲ್ ಅಲ್ಲ. ಇನ್ನೂ ಕೂಡ ನನಗೆ ಅನ್ಸೋ ಮಟ್ಟಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇನ್ನೂ ಕೂಡ ಅಂದರೆ ಪ್ರೋಗ್ರೆಸ್ಸಲ್ಲಿದೆ. ಅದು ಮುಗಿದಾದ ತಕ್ಷಣ ಒಂದು ಲಿಸ್ಟ್ನ ಬಿಡ್ತಾರೆ, ಆ ಲಿಸ್ಟಲ್ಲಿ ಏನು ಬರ್ತದೋ ಅದು ನಿಮ್ಮದು ಫೈನಲ್ ಆಗಿರ್ತದೆ. ಲಿಸ್ಟ್ ಬಿಡದೋಗಿತ್ತಂತಂದರೆ ಒಂದು ಲಿಂಕ್ ಬಿಡ್ತಾರೆ ಡೈರೆಕ್ಟಾಗಿ. ಆ ಲಿಂಕ್ ಬಂದ ತಕ್ಷಣ ತಿಳಿಸ್ತೀನಿ, ಅಲ್ಲಿವರೆಗೂ ಚಾನಲ್ ನೋಡ್ತಾರೆ. ಓಕೆ, ನಿಮ್ಮದು ಇನ್ನೂ ಕೂಡ ಡೌಟ್ಸ್ ಇರ್ತಾವೆ ಅಂತ ಏನಾದರೂ ಅಂದರೆ ರಿಲೇಟೆಡ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಿಟ್ಟು ಏನಾದರೂ ನೆಕ್ಸ್ಟ್ ಸ್ಟೆಪ್ಸು ಅಥವಾ ಏನಾದರೂ ಆಪ್ಷನ್ ಎಂಟ್ರಿ ಮಾಡೋದು ಎಲ್ಲನೂ ಕೂಡ ಲೈವ್ ಡೆಮೋ ಮಾಡೋದು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸಾಧ್ಯ ಆದರೆ ನಾವು ಒಂದು ಮೂರಿಂದ ನಾಲ್ಕು ನಿಮಿಷ ವೀಡಿಯೋ ಮಾಡ್ತಿರ್ತೀನಿ, ಆ ವಿಡಿಯೋನ ಸಾಧ್ಯಷ್ಟು ವೀಡಿಯೋ ನೋಡಿರಿ. ಯಾಕಂದರೆ ಲೈವ್ ಡೆಮೋನು ಇರುತ್ತೆ ಒಂದೊಂದು ಟೈಮು, ಬರೀ ವಾಯ್ಸ್ ಇರಲ್ಲ. ಸೊ ಹಂಗಾಗ್ಬಿಟ್ಟು ಚಾನಲ್ ನೋಡ್ರಿ ಅಂತ ಹೇಳ್ತೀನಿ. ಸಾಧ್ಯ ಆದರೆ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿರಿ. ಯಾಕಂತಂದ್ರೆ ನಮ್ಮ ಒಂದು ಚಾನಲಲ್ಲಿ ನಾನು ಏನು ಹೇಳ್ತೀನೋ ಅಂದರೆ ಇಲ್ಲಿ ಏನು ಮೇಲ್ಗಡೆ ಫೋಟೋ ಇಟ್ಟಿರ್ತೀನೋ ಅದ್ರ ಬಗ್ಗೆ ಮಾತ್ರ ಮಾತಾಡಿರ್ತೀನಿ. ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ಸಿಗ್ಬೋದು ನಿಮಗೆ. ಓಕೆ, ನಾವು ಬೇರೆ ಬಗ್ಗೆ ಮಾತಾಡಲ್ಲ, ಬಟ್ ನಮ್ಮ ಬಗ್ಗೆ ಅಷ್ಟೇ, ನಾವು ಏನು ಮೇಲೆ ಇರ್ತದೋ ಅದ್ರ ಬಗ್ಗೆ ಅಷ್ಟೇ ಮಾತಾಡೋದು. ಸರಿ ನೋಡ್ರು, ನೆಕ್ಸ್ಟ್ ವೀಡಿಯೋದಲ್ಲಿ ಏನಾದರೂ ನಿಮ್ಮ ಡೌಟ್ಸ್ ಇತ್ತಂದರೆ ಜಾಸ್ತಿ ಕಮೆಂಟ್ಸ್ ಹಾಕ್ರಿ. ಅದು ಏನು ಜಾಸ್ತಿ ಕಮೆಂಟ್ಸ್ ಡೌಟ್ಸ್ ಇರ್ತೋ ಅದ್ರ ತಕ್ಕನಂಗೆ ಒಂದು ವಿಡಿಯೋ ಇರ್ತದೆ. ಸರಿ, ಟೇಕ್ ಕೇರ್, ಬಾಯ್.